ಸೆವೆಂಟಿ ಟೂನ ಓವರ್ ರೂಲ್ ಮಾಡಿ ಆ, ಮಾಡಿರೋದೆಲ್ಲ.
ರಾಜ್ಯದ ಮೂವತ್ತಕ್ಕೂ ಹೆಚ್ಚು ನಗರಸಭೆ, ಪುರಸಭೆಗಳ ಆಡಳಿತ ಮಂಡಳಿ ಸದಸ್ಯರು ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಿಸಿ ನಗರಸಭೆ ಮತ್ತು ಪುರಸಭೆ ಅಧ್ಯಕ್ಷರುಗಳ ಆಡಳಿತವನ್ನು ಸರ್ಕಾರ ಕಸಿದುಕೊಳ್ಳುತ್ತಿದೆ. ಸಂವಿಧಾನದತ್ತವಾಗಿ ಬಂದ ಮೀಸಲಾತಿಯೂ ಕೂಡ ಅಧಿಕಾರವನ್ನ ಕಸಿದುಕೊಳ್ಳುವ ಕೆಲಸ ಮಾಡುತ್ತಿದ್ದು, ಸಂವಿಧಾನದತ್ತವಾಗಿ ಬಂದ ಮೀಸಲಾತಿಯಲ್ಲಿಯೂ ಕೂಡ ಅಧಿಕಾರಿಗಳನ್ನು ಕಸಿದುಕೊಳ್ಳುವ ಕೆಲಸವಾಗುತ್ತಿದ್ದು, ಮೂವತ್ತು ತಿಂಗಳ ಅಧ್ಯಕ್ಷರು, ಉಪಾಧ್ಯಕ್ಷರು ಆಡಳಿತ ಅವಧಿ ಪೂರ್ಣಗೊಳ್ಳುತ್ತಿದ್ದಂತೆ ಮತ್ತೊಂದು ಅವಧಿಗೆ ಸರ್ಕಾರ ಸಮರ್ಪಕವಾಗಿ ಮೀಸಲಾತಿಯನ್ನ ಪ್ರಕಟಿಸದೆ ವಿಳಂಬ ಮಾಡಿ ಆಡಳಿತಾಧಿಕಾರಿಯನ್ನ ನೇಮಿಸುತ್ತದೆ. ಅದರಿಂದ ಐದು ವರ್ಷ ಆಡಳಿತ ಅವಧಿಯಲ್ಲಿ ಎರಡನೇ ಅವಧಿಗೆ ಅಧ್ಯಕ್ಷರಾಗುವವರೆಗೂ ಕೇವಲ ಎಂಟರಿಂದ ಹತ್ತು ತಿಂಗಳು ಮಾತ್ರ ಅಧಿಕಾರ ಸಿಗುತ್ತಿತ್ತು. ಇದರಿಂದ ಚುನಾಯಿತ ಮಂಡಳಿಗೆ ಅನ್ಯಾಯವಾಗುತ್ತದೆ ಎಂದು Chikkaballapur ನಗರಸಭೆ ಸದಸ್ಯರು ಸೇರಿದಂತೆ ರಾಜ್ಯದ ಹಲವು ನಗರಸಭೆಗಳ ಸದಸ್ಯರು ಆಕ್ಷೇಪ ಸಲ್ಲಿಸಿ ನ್ಯಾಯದ ಮೊರೆ ಹೋಗುತ್ತಿದ್ದರು. ಈ ಹಿನ್ನೆಲೆಯಲ್ಲಿ ಸುದೀರ್ಘ ವಿಚಾರಣೆ ನಡೆಸಿದ ಹೈಕೋರ್ಟ್ ನ್ಯಾಯಮೂರ್ತಿ ನಟರಾಜ್ ರವರು ಮಧ್ಯಂತರ ಆದೇಶವನ್ನು ಹೊರಡಿಸಿ ಜಿಲ್ಲಾಡಳಿತಾಧಿಕಾರಿಯನ್ನ ನೇಮಿಸದಂತೆ ಆದೇಶಿಸಿ ಅಕ್ಟೋಬರ್ ಹದಿನಾರಕ್ಕೆ ಪ್ರಕರಣ ಮುಂದೂಡಿದ್ದಾರೆ. ಹಲವು ನಗರಸಭೆಗಳ ಆಡಳಿತ ಮಂಡಳಿಗಳ ಸದಸ್ಯರ ವಾದವನ್ನು ನ್ಯಾಯಾಲಯ ಅಂಗೀಕರಿಸಿದೆ. ಇನ್ನೊಂದು ಮಹತ್ವದ ತೀರ್ಪಾಗಲಿದ್ದು, ಸರ್ಕಾರದ ನಿಯಮದ ಪ್ರಕಾರ ಅಧ್ಯಕ್ಷ, ಉಪಾಧ್ಯಕ್ಷರಿಗೆ ಮೂವತ್ತು ತಿಂಗಳ ಆಡಳಿತ ಅವಧಿ ಸಿಗಲಿದೆ. Chikkaballapur ನಗರಸಭೆ ಅಧ್ಯಕ್ಷ ಗಜೇಂದ್ರ ಮತ್ತು ಉಪಾಧ್ಯಕ್ಷ ನಾಗರಾಜ್ ಆಡಳಿತ ಅವಧಿ ಈ ತಿಂಗಳ ಅಂತ್ಯಕ್ಕೆ ಕೊನೆಗೊಳ್ಳಬೇಕಾಗಿದ್ದು, ನ್ಯಾಯಾಲಯದ ಮಧ್ಯಂತರ ಆದೇಶ ಪೂರ್ಣ ಜಾರಿಯಾಗಲಿದೆ. ಇನ್ನು ಹದಿನೇಳು ತಿಂಗಳು ಅಧಿಕಾರ ಮುಂದುವರಿಯಲಿದೆ. ENEws bureau, Chikkaballapur.